Sir okay.
Sir okay.
Bagalkot ಜಿಲ್ಲೆಯಲ್ಲಿ ವಾಡಿಕೆಗಿಂತ ಈ ಸಲ 51% ಮಳೆ ಹೆಚ್ಚಿಗಾಗಿದೆ. ಈ ಮಳೆಗಾಲದಲ್ಲಿ ಮುಂಗಾರು ಮಳೆಯಲ್ಲಿ ಈ ಸಿಡಿಲು ಗಾಳಿ ಇದರಿಂದ ಹಾನಿ ತುಂಬ ಆಗಿದೆ.
ಒಂದು ಸ್ವಲ್ಪ ಕೇಬಲ್ ತಗೋರಿ, ಹೆಂಗೆ ಬರ್ಬೇಕು?
ಒಟ್ಟು 3 ಜನರಿಗೆ ಸಿಡಿಲು ಬಡ್ದಿದೆ.
ನಮ್ರೆ ಹ್ಞೂ.
ಅದರಲ್ಲಿ ಇಬ್ಬರು ಸಾವಿಗೀಡಾಗಿದ್ದಾರೆ, ಇನ್ನೊಬ್ಬರು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ನಾನು ಇವತ್ತು ಮುಂಜಾನೆ ಕೇಲಿ ಲೇಕು ಆಸ್ಪತ್ರೆಯಲ್ಲಿ ಭೇಟಿ ಮಾಡಿದ್ದೇನೆ. 17 ವರ್ಷದ ಮಗು ಚೇತರಿಸ್ಕೊಳ್ತಕ್ಕಂಥದ್ದು ಆಗ್ತಾಯಿದೆ. ಏನು ಇಬ್ಬರು ಸಿಡಿಲು ಬಡಿದು ಸಾವನ್ನಪ್ಪಿದ್ದಾರೆ. ಅವರಿಗೆ ಸರ್ಕಾರದಿಂದ ಈಗಾಗಲೇ 5 ಲಕ್ಷ ರೂಪಾಯಿಗಳನ್ನ ಕೊಡ್ತಕ್ಕಂಥದ್ದಾಗಿದೆ. ಜಾನುವಾರುಗಳ ಸಾವು ಆಗಿದೆ, 6 ಜಾನುವಾರುಗಳ ಸಾವು. ಅದರ ಜೊತೆಗೆ ಸಣ್ಣ ಜಾನುವಾರುಗಳು 11, ಹೀಗೆ 39 ಮನೆಗಳು ಇವತ್ತು ಹಾನಿಯಾಗಿದ್ದಾವೆ. ರಬಕವಿ 6, ಜಮಖಂಡಿ 3, ಮುಧೋಳ 4, ಬಾಗಲಕೋಟೆ 13 ಹಾಗೂ ಗುಡೇದಗುಡ್ಡ 6, ಹೀಗೆ ಒಟ್ಟು 39 ಮನೆಗಳ ಹಾನಿ ಆಗ್ತಕ್ಕಂಥದ್ದಾಗಿದೆ. ದನಗಳ ಶೆಡ್ಡು ಪತ್ರಾಸ ಹಾಕ್ತಕ್ಕಂಥ ಒಟ್ಟು 99 ಶೆಡ್ಡುಗಳು ಹಾನಿಯಾಗಿದ್ದಾವೆ. ಇವನ್ನೆಲ್ಲವನ್ನು ರಿಪೋರ್ಟ್ ಮಾಡಲಿಕ್ಕೆ ಭಾಗಶಃ ಆದಂಥದ್ದಾಗಲಿ ಮತ್ತೊಂದಾಗಲಿ ಗೌರ್ಮೆಂಟ್ಗೆ ರಿಪೋರ್ಟನ್ನು ನಮ್ಮ ಅಧಿಕಾರಿ ಮಿತ್ರರಿಗೆಲ್ಲರೂ ತಯಾರಿ ಮಾಡಿ ಕಳಿಸ್ತಕ್ಕಂಥದ್ದು ಕೆಲಸ ಆಗ್ತಾಯಿದೆ. ಆ ಅಧಿಕಾರಿಗಳು ಚುರುಕೊಂಡಿದ್ದಾರೆ. ಯಾವುದೇ ಹಾನಿಗೆ ಇಮಿಡಿಯೇಟ್ ಸ್ಪಂದಿಸ್ತಕ್ಕಂಥ ಕೆಲಸ ಆಗ್ತಾಯಿದೆ. ನಾನು ಮೊನ್ನೆ ಲೋಕಾಪುರ ಸಿಡ್ಲು ಬಡದಲ್ಲಿ ನಾನು ಅಲ್ಲಿ ಭೇಟಿಯಾಗಿ ಅವ್ರಿಗೆ 5 ಲಕ್ಷ ರೂಪಾಯಿ ಕೊಡ್ತಕ್ಕಂಥ ಕೆಲಸ ಮಾಡಿದ್ದೇನೆ. ಇವತ್ತು ಲೇಕು ಆಸ್ಪತ್ರೆಯಲ್ಲಿ ಭೇಟಿಯಾಗಿ ಬಂದಿದ್ದೆ. ಈ ಮಳೆ ಆದ್ದರಿಂದ ಒಟ್ಟು ಬಿಸಿಲು ನೋಡಲಾರ್ದಂಥ ಜನತೆ ಇವತ್ತು ರೈತರು ತಮ್ಮ ಕಾರ್ಯವೈಖರಿಯಲ್ಲಿ ತೊಡ್ಕೊಂಡಿದ್ದಾರೆ. ಅದಕ್ಕೆ ಬೇಕಾದಂಥ ಬೀಜ ಮತ್ತೊಂದು ಯಾವುದು ತೊಂದರೆ ಆಗಲಾರದ ರೀತಿಯಲ್ಲಿ ನಾವು ತಯಾರಿ ಇಟ್ಟುಕೊಂಡಿದ್ದೀವಿ.
ಜಿಲ್ಲಾದ್ಯಂತ ಅಂದಾಜು ಎಷ್ಟು ಹಾನಿಯಾಗಿದೆ ಏನಾದರೂ ಗೊತ್ತಾಗಿದೆ ಸರ್? ಎಷ್ಟು ಕೋಟಿ ಅಂತ ಹಿಂಗೆ?
ಅದು ನಾನು ನಿಮಗೆ ಕೊಡ್ತಿದ್ದೀನಿ, ಟೋಟಲ್ ರಿಪೋರ್ಟ್ ಮಾಡಿದ್ದೀನಿ, ನಿಮ್ಗೆಲ್ಲರಿಗೂ ಒಂದೊಂದು ಕಾಪಿ.
ಈ ಕೆಲವೊಂದಿಷ್ಟು ನಾರ್ಮ್ಸ್ ಆ್ಯಂಡ್ ಕಂಡೀಷನ್ ಪ್ರಕಾರ ಈ ಗಿಡ ಬಿದ್ದವರಿಗೆ ಅದು ಪರಿಹಾರ ಬರಂಗಿಲ್ಲ ಅಂತ ಆಗಲೇ ಜೆ ಟಿ ಪಾಟೀಲ್ ಅಧಿಕಾರಿಗಳಿಗೆ ಇದು ಮಾಡಿದ್ರು ಅದ್ರ ಬಗ್ಗೆ ಎಸ್ಪೆಷಲಿ.
ಅದು ಕೆಲವು ಬದಲಾವಣೆ ತರಬೇಕಾಗ್ತೈತೆ. ಅದನ್ನು ಸರ್ಕಾರಗಳು ಇಲ್ಲಿವರೆಗೆ ಕೆಲವೊಂದು ಯಾವ ರೀತಿ ಇಟ್ಕೊಂಡಿದ್ದೀವಿ ಅದನ್ನು ನಾವು ಚೇಂಜ್ ಮಾಡ್ಕೋಬೇಕಾಗ್ತದೆ. ಆ ದಿಶೆತ್ ಗಮನ ಹರಿಸ್ತಕ್ಕಂಥದ್ದು ಮುಖ್ಯಮಂತ್ರಿಗಳ ಗಮನ ತರ್ತಕ್ಕಂಥ ಕೆಲಸ.
ಓಕೆ ಸರ್, ಒಂದು ಕಡೆ ಈ ಮಳೆ ಹಾನಿ ಆದರೆ ಇನ್ನೊಂದು ಕಡೆ ಈ ಬರ ಪರಿಹಾರನೂ ಸುಮಾರು ಜನರಿಗೆ 12,000ಕ್ಕೂ ಅಧಿಕ ರೈತರಿಗೆ ಕೆಲವೊಂದಿಷ್ಟು ತಾಂತ್ರಿಕ ದೋಷದಿಂದ ಜಿಲ್ಲೆಯಲ್ಲಿ ಬಂದಿಲ್ಲ ಅನ್ನೋ ಒಂದು ಮಾತು ಕೇಳ್ಬರ್ತಾ ಇದೆ ಸರ್.
ಕೆಲವು ತಾಂತ್ರಿಕ ದೋಷಗಳದಾವ, ಅದನ್ನು ಸರಿ ಮಾಡಿ ರೈತರಿಗೆ ಕೊಡ್ತಕ್ಕಂಥ ಕೆಲಸ ನಮ್ಮ ಆಡಳಿತ ಮಂಡಳಿ ಮಾಡ್ತದೆ ಅಂತ ತೊಂದರೆ ಇಲ್ಲ.
ಅದನ್ನು
ಎಲ್ಲರಿಗೂ ಸಿಗುವ ರೀತಿಯಲ್ಲಿ ಸರ್ಕಾರ ಬದ್ಧತೆಯನ್ನು ತೋರಿಸಿದೆ, ಅವ್ರು ಕೊಡಿಸ್ತಕ್ಕಂಥ ಕೆಲಸನ ಮಾಡ್ತದೆ.
ಸರ್, ಇದನ್ನು ಹೊರತುಪಡಿಸಿ ಇನ್ನೊಂದು ಸರ್, ಈಗ ದಾವಣಗೆರೆ ಅಲ್ಲ, ಅದನ್ನು ತೋರ್ಸಿ ಸರ್.
ಅವ್ರು ಬೀರ್ಗಿದ್ದು ಮಾತಾಡಲಿ.
ಆ ಚನ್ನಗಿರಿಯಲ್ಲಿ ದೊಡ್ಡ ಗಲಾಟೆ ಆಗಿರುವಂಥದ್ದು, ಪೊಲೀಸ್ ಸ್ಟೇಷನ್ನೇ ಧ್ವಂಸ ಮಾಡುವಂಥದ್ದು, ಪೊಲೀಸ್ ಜೀಪ್ ಎಲ್ಲ ಜಖಂ ಮಾಡಿದ್ದಾರೆ, ಅದೊಂದು ಲಾಕಪ್ ಡೆತ್ ಆಗಿದೆ ಅಂತ ಹೇಳ್ಬೋದು.
ಆ ಘಟನೆ ಬಗ್ಗೆ ನನಗೆ ಗೊತ್ತಿಲ್ಲ, ನಾನು ಇಮಿಡಿಯೇಟ್ ಉತ್ತರ ಮಾಡೋಕ್ಕಾಗಲ್ಲ. ಮುಂಜಾನಿಂದ ಎಲ್ಲಿ ಮಳೆ ಹಾನಿಯಾಗಿದೆ, ಬೆಳೆ ಎಷ್ಟು ಹಾನಿಯಾಗಿದೆ, ಇವತ್ತು ಕೊಯ್ಲಲ್ಲಿ ಬಾಳೆ ಪಡನೆ ಪೂರ್ತಿ 6 ಎಕರೆ ಬಿದ್ದು ಹೋಗಿದೆ. ಈ ರೀತಿ ನಾನು ವಿಸಿಟ್ ಮಾಡ್ತಕ್ಕಂಥ ಇದ್ರಲ್ಲಿ ನಾನು ಟಿವಿನೂ ನೋಡಿಲ್ಲ, ಮಾಧ್ಯಮದವ್ರು ನಾನು ಕಂಡಿಲ್ಲ. ಅದನ್ನು ನೋಡಿದ ನಂತರ ನಾನು ಬೇಕಾದ್ರೆ
ಸರ್, ಇವಾಗ ಪ್ರಜ್ವಲ್ ರೇವಣ್ಣ ಪ್ರಕರಣ ಸರ್, CM ಅವರು 2 ಪತ್ರ ಬರೀತಾರೆ, ಆದರೂ ಪಾಸ್ಪೋರ್ಟ್ ರದ್ದುಗೊಳಿಸಿಲ್ಲ ಅಂತಂದ್ರೆ ಕೇಂದ್ರ ಸರ್ಕಾರ CM ಅವರು ಪತ್ರಕ್ಕೂ ಬೆಲೆ ಕೊಡ್ತಿಲ್ವಾ?
ಎಲ್ಲ ಒಂದು ಕಡೆ ಕೇಂದ್ರ ಸರ್ಕಾರ ಇಂತಹ ಗಂಭೀರವಾದಂಥ ಪ್ರಕರಣಕ್ಕೆ ಎಲ್ಲೋ ಅವರು ಸೈಲೆಂಟ್ ಆಗ್ತಕ್ಕಂಥದ್ದು, ಮತ್ತೊಂದು ಕಾಣ್ತಾ ಇರೋದು ನೋಡಿದರೆ ಇಂಥ ಹೀನಸ್ ಕೇಸ್ನಲ್ಲಿ ಆ ಕೇಂದ್ರ ಸರ್ಕಾರ ನಡವಳಿಕೆ ಸರಿಯಾದದ್ದಲ್ಲ. ತತ್ಕ್ಷಣ ಕ್ರಮ ಕೈಗೊಳ್ತಕ್ಕಂಥ ಕೆಲಸ ಮಾಡಬೇಕಾಗಿತ್ತು. ಸ್ವತಃ ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಪ್ರಧಾನಿಗಳೇ ಒತ್ತಾಯ ಮಾಡ್ತಾರೆ ಮನೆಯಲ್ಲಿದ್ದವರು. ಆದಾಗ್ಯೂ ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಅಸಡ್ಡೆ ತೋರಿಸೋದು ನೋಡಿದರೆ ಇದು ಭಾಳ ನೋವು ಅನ್ನಿಸ್ತದೆ. ಇಂತಹ ಕೃತ್ಯಕ್ಕೆ ಕೇಂದ್ರ ಸರ್ಕಾರ ಹೋಗೋದು ನೋಡಿದರೆ ಜನತೆಗೆ ಏನನ್ನು ಕೊಡ್ತಾಯಿದ್ದಾರೆ?
ಇನ್ನೊಂದು ಕಡೆ ಆರ್ ಅಶೋಕ್ ಅವರು ಪ್ರಜ್ವಲ್ ರೇವಣ್ಣ ಅವ್ರು ಹೋಗ್ಲಿಕ್ಕೆ ಸಿದ್ದರಾಮಯ್ಯ ಅವರೇ ಅವ್ರನ್ನ ಓಡಿಸಿದ್ದಾರೆ ಅಂತ ಒಂದು ಮಾತನ್ನು ಹೇಳಿದ್ರು.
ಅವ್ರು ಏನು ಮಾತಾಡ್ತಾರೋ, ಅವ್ರು ಯಾಕೆ ಹಂಗೆ ಮಾತಾಡ್ತಾರೋ, ಅವ್ರ ತಲೆ ಸರಿ ಇತ್ತಿಲ್ಲ ಗೊತ್ತಿಲ್ಲ. This is not good. ಇಂಥ ಹೀನಸ್ ಕೇಸನ್ನು ಎಲ್ಲೊಂದು ಮರೆಮಾಚಲಿ. ರೇವಣ್ಣನ ಬಗ್ಗೆ ಮಾತನಾಡೋದು, ರಾಜ್ಯ ಸರ್ಕಾರದ ಬಗ್ಗೆ ಮಾತನಾಡೋದು, ಪ್ರಜ್ವಲ್ ಬಗ್ಗೆ ಮಾತಾಡಲಿ ಅವರು. ಇಡೀ ವರ್ಲ್ಡ್ ಇದನ್ನು ಇಂಥ ಹೀನಸ್ ಕೃತ್ಯ ಅಂತಕ್ಕಂಥ ಮಹಿಳೆಯರು ಹೇಳ್ತಾರೆ, ರಾಜ್ಯದಲ್ಲಿ ಎಲ್ಲರೂ ಹೇಳ್ತಾರೆ, ಅಲ್ಲ ಇಡೀ ವಿಶ್ವವೇ ತಲೆ ಕೆಳಗಾಗ್ತಕ್ಕಂಥ ರೀತಿಯಲ್ಲಿ ನಡೆದಕ್ಕಂಥ ಕೃತ್ಯಕ್ಕೆ ಅದನ್ನೆಲ್ಲೋ ಮರೆಮಾಚಲಿಕ್ಕೆ ಇವ್ರು ಮಾತನಾಡ್ತಕ್ಕಂಥ ರೀತಿ ನೀತಿ ಇಲ್ಲೋ ಪ್ರಜ್ವಲ್ ಕೇಸನ್ನೇ ಮುಚ್ಚಿ ಹಾಕ್ಲಿಕ್ಕೆ ಇವ್ರು ನಡೆಸ್ಕೊಡ್ತಕ್ಕಂಥದ್ದು ಏನೋ ಅಂತಕ್ಕಂಥ ಭಾವನೆ ನಮಗೆ ಬರ್ತದೆ. This is not correct.
ಇನ್ನೊಂದು ಸರ್, ಈಗ ಎಸ್ಪೆಷಲಿ ತಮ್ಮ ಮೊಮ್ಮಗನ ಬಗ್ಗೆ HD ದೇವೇಗೌಡರು ಒಂದು ಭಾವನಾತ್ಮಕ ಒಂದು ಮೆಸೇಜನ್ನು ಕೂಡ ಹಾಕಿದ್ದಾರೆ, ಎಲ್ಲೇ ಇದ್ರು ಬಂದು ಸರೆಂಡರ್ ಆಗಬೇಕು ಅನ್ನೋದು ಒಬ್ಬ ಪ್ರಧಾನಿಗೆ ಇದರ
ಈಗ ನಾ ದೇವೇಗೌಡರ ಬಗ್ಗೆ ಏನು ಮಾಡೋದು? ಪ್ರಜ್ವಲ್ ಕೇಸನ್ನು ದೇವೇಗೌಡರಾಗಲಿ, ತಿಮ್ಮಾಪುರ ಆಗಲಿ, ಮತ್ತೊಬ್ಬರಾಗಲಿ ಅದನ್ನು ಮರೆಮಾಚ್ತಕ್ಕಂಥ ಮಾತುಗಳು ನನಗೆ ಬೇಡ. ಪ್ರಜ್ವಲ್ನಂಥ ಹೀನಸ್ ಕೃತ್ಯವೆಸಗಿದವ್ರಿಗೆ ತತ್ಕ್ಷಣ ಶಿಕ್ಷೆ ಆಗಬೇಕು. ಅದನ್ನು ಬಿಟ್ಟು ರೇವಣ್ಣ ನೋಡ್ರಿ, ದೇವೇಗೌಡ ನೋಡ್ರಿ, ಕುಮಾರಸ್ವಾಮಿ ನೋಡ್ರಿ, ಇನ್ನೊಬ್ಬರ ನಿಮ್ಮ ಅಪೋಸಿಷನ್ ಪಾರ್ಟಿ ಲೀಡರ್ ಅಶೋಕನ್ ನೋಡ್ರಿ, ಅವ್ರ ಮಾತುಗಳೆಲ್ಲೋ ಒಂದು ಕಡೆ ಇದನ್ನು ತಿರುಚಿ ಹಾಕ್ತಕ್ಕಂಥ ರೀತಿಯಲ್ಲಿ ಅವ್ರ ಮಾತುಗಳು ಬರ್ತಾಯಿದೆ. ಇದು ನೋವಿನ ಸಂಗತಿ.
Thank you sir. Patil sir.
Sir, ಸ್ವಲ್ಪ
ಮೊನ್ನೆ ಸರ್, ಒಂದು ನಿಮಿಷ.
ಇಲ್ಲಿ ಆದಂಥ ಘಟನೆ ನೋಡಿ ನನಗೆ ಭಾಳ ನೋವಾಯಿತು. ಆಗಲೇ ತತ್ಕ್ಷಣ ಜಿಲ್ಲಾಧಿಕಾರಿಗಳು, CO ಅವರಿಗೆ, ಅಸಿಸ್ಟೆಂಟ್ ಕಮಿಷನರು, ತಹಶೀಲ್ದಾರು, DD horticulture, agriculture ಎಲ್ಲರಿಗೆ, KEB ಅಧಿಕಾರಿಗಳಿಗೆ ಮಾತನಾಡಿದೆ. ಒಂದು ನನಗೆ ಸಂತೋಷ ಏನಪ್ಪ ಅಂದ್ರೆ, ಪರಿಹಾರ ಕೊಡೋ ಸಂದರ್ಭದೊಳಗೆ ಇಷ್ಟು ಚಾಕಚಕ್ಯತೆಯಿಂದ ಚುರುಕಾಗಿ ಯಾವುದೇ ಅಧಿಕಾರಿಗಳು ಹಿಂದಿನ ನಮ್ಮ ಅವಧಿಯೊಳಗೂ ಕೆಲಸ ಮಾಡಿದ್ದಾರೆ. ಅದಕ್ಕೆ ಮೊದಲನೇದು ಏನು, ಅಧಿಕಾರಿಗಳು ಸಮರ್ಪಕವಾಗಿ ಕೆಲಸ ಮಾಡಲಿಕ್ಕೆ ಹತ್ತಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನ ಹೇಳಬೇಕಾಯ್ತು. ಕೆಲಸ ಮಾಡಬೇಕು, ಒಳ್ಳೆ ರೀತಿ ಕೆಲಸ ಮಾಡಿ. ಯಾಕಂದ್ರೆ 150 ಕಂಬಗಳು ಬಿದ್ದಿದ್ದು, ಲೈಟ್ ಕಂಬಗಳು. ನನಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹೇಳಿದರು, ಇಲ್ಲ ಸಾಹೇಬ್ರ, ನನಗೆ 2 ದಿವಸ ಅವಧಿ ಕೊಡ್ರಿ, ಕಂಪ್ಲೀಟ್ ಮುಗಿಸ್ಕೊ. 2 ದಿವಸದೊಳಗೆ ಅವ್ರು ಮಾತು ಕೊಟ್ಟಂಗೆ ಮುಗಿಸಿದ್ರು. ಅದೇ ರೀತಿಯೊಳಗೆ ಎಲ್ಲ ಅಧಿಕಾರಿಗಳು ಸಹಿತ ಸಮರ್ಪಕವಾಗಿ ಸರ್ವೆ ಮಾಡ್ಲಿಕ್ಕೆ ಹತ್ತಿದ್ದಾರೆ. ಅದನ್ನು ತಾವು ಗಿಡದ ಬಗ್ಗೆ ಕೇಳಿದ್ರಿ. ಒಂದೇ ಗಿಡ ಲುಕ್ಸಾನ್ ಆಗಿದ್ರು ಸಹಿತ ಅದನ್ನು ಪರಿಹಾರದೊಳಗೆ ಕೊಡ್ಬೇಕನ್ನುವಂಥದ್ದು ನಮ್ಮದು ಒತ್ತಾಯ. ಅದು ಒಂದಾಗಲಿ ನೂರಾಗಲಿ ಪ್ರಶ್ನೆ ಬೇರೆ. ಏನೇನು ಇವತ್ತು ಒಂದು ಸುನಾಮಿ ರೀತಿಯೊಳಗೆ ಬಿರುಗಾಳಿ ಬಂದು ರೈತರಿಗೆ ದೊಡ್ಡ ಪ್ರಮಾಣದ ನುಕ್ಸಾನ ಆದ್ರೆ, ವಿಶೇಷವಾಗಿ ಸರ್ ಕಬ್ಬಿನವರಿಗೆ, ಕಬ್ಬಿಗೆ NDRF ಪರಿಹಾರ ಇಲ್ಲ. ಅಂದಾಜು 500, 550ರಿಂದ 600 ಎಕರೆ ಕಬ್ಬು ಹಾನಿಯಾಗಿದೆ.
ಸರ್ಕಾರದ ಮೇಲೆ ಒತ್ತಡ.
ಅದು ಏನಾಗಿದೆ, ಸ್ವಲ್ಪ ಹೊಳ್ಳಿದ್ರೆ ಏನಾಕಿದ್ದಿಲ್ಲ, ಕಂಪ್ಲೀಟ್ ಕಟ್ ಬ್ಲೇಡ್ಲಿ ಕಟ್ ಮಾಡಿದಂಗೆ ಮಾಡಿದ್ದಾರೆ.
ಕಟ್ ಆಗಿ ಮುರಿದ್ಬಿತ್ತು.
ಅದು ಸಂಪೂರ್ಣ ಹಾನಿ ಆಗ್ತೈತೆ ರೈತರಿಗೆ. ಅದಕ್ಕೆ ನಾವು ನೀವು ಕೂಡ ಮುಖ್ಯಮಂತ್ರಿಗಳು ಮತ್ತು ಕೃಷಿ ಇಲಾಖೆಯವರಿಗೆ ರಿಪೋರ್ಟ್ ಮಾಡ್ತಾರೆ ಅಧಿಕಾರಿಗಳು. ಏನು ಸಾಧ್ಯ ಇದೆ, ಒಂದು ಲಿಮಿಟೆಡ್ ಏರಿಯಾದೊಳಗೆ ಆಗಿದೆ, ಎಲ್ಲ ಕಡೆ ಆಗಿಲ್ಲ. ಅದಕ್ಕೆ ಪರಿಹಾರ ಕೊಡಿಸೋಕ್ಕೆ ನಾವು ನೀವು ಪ್ರಯತ್ನ ಮಾಡೋಣ ಅನ್ನುವಂಥ ಮಾತು ಸಹಿತ ನಿಮಗೆ ಒತ್ತಾಯ ಮಾಡ್ತೀನಿ. ಈ ಸಂದರ್ಭದೊಳಗೆ ಅನಿವಾರ್ಯತೆ ಇದೆ. ಯಾಕಂದರೆ ರೈತನ ಜೀವ ಇರೋದೇ ಅವನ ಬೆಳೆ ಮೇಲೆ. ಅದರೊಳಗೆ ವಿಶೇಷವಾಗಿ ವಾರ್ಷಿಕ ಬೆಳೆ ಇರೋದ್ರಿಂದ ಭಾಳ ನಾನು ಕಣ್ಣಾರೆ ನೋಡಿ ಬಂದಿದ್ದೀನಿ. ನನಗೆ ಭಯಂಕರ ಕೆಟ್ಟ ಅನಿಸ್ತದೆ ಅದು ನೋಡಿದ್ರೆ. ಮತ್ತು ಆ ರೈತನ ಪರಿಸ್ಥಿತಿ ಏನಿರ್ಬೇಕು ಅನ್ನುವಂಥದ್ದು ಒಂದು ನೀವು ಸಹಿತ ಮಾಧ್ಯಮದ ಸ್ನೇಹಿತರು ವಿನಂತಿ ಮಾಡ್ಕೋತೀನಿ, ಇದಕ್ಕೆ ಎಷ್ಟು ಹೆಚ್ಚು ಒತ್ತು ಕೊಡಬೇಕು ಕೊಡ್ರಿ ಅನ್ನುವಂಥದ್ದು ನಿಮಗೂ ವಿನಂತಿ ಮಾಡ್ಕೋತೀನಿ. ಯಾರ್ಯಾರಿಗೆ ಹಾನಿಯಾಗಿದೆ ಅದನ್ನು ಕೊಡಿಸ್ಲಿಕ್ಕೆ, ಪರಿಹಾರ ಕೊಡಿಸ್ಲಿಕ್ಕೆ ತ್ವರಿತವಾಗಿ ಇದು ಮಾಡ್ತೀವಿ. ಮತ್ತು ನಾಳೆ ಹಿರೇಸೆಲಿಕೆರೆ ಒಳಗೆ 2 ಎಮ್ಮೆಗಳು ಸತ್ತಿದಾವೆ, ಜಿಲ್ಲಾಧಿಕಾರಿ ಕೇಳ್ಕೊಂಡಿದ್ದೀವಿ.
ಇರೋದ್ರಿಂದ ಶೆಡ್ಗಳು ಪರಿಹಾರ ವ್ಯಾಪ್ತಿಗೆ ಬರೋದಿಲ್ಲ. ಮತ್ತು ಹೊಲದೊಳಗೆ ಕಟ್ಕೊಂಡಿರೋಂಥ ಮನೆಗಳು ಬಿದ್ದಿರೋದ್ರಿಂದ ಅವು ಪಂಚಾಯತಿಯಲ್ಲಿ ನೋಂದಿರಂಗಿಲ್ಲ. ಹಂಗಾಗಿ ಅವ್ರಿಗೆ ಪರಿಹಾರಕ್ಕೆ ಎಲಿಜಿಬಲ್ ಆಗೋಲ್ಲಂಥದ್ದು ನಿಯಮಾವಳಿಗಳ ಪ್ರಕಾರ ಸಮಸ್ಯೆಗಳಿವೆ ಸರ್.
ಅದು ಏನೇನು ನಿಯಮಾವಳಿ ಪ್ರಕಾರ ಏನು ಮಾಡಬೇಕಂತ ಮೊದಲು ಮಾಡಲಿ, ಅದನ್ನು ರಿಪೋರ್ಟ್ ಅಂತೂ ಮಾಡಬೇಕು. ಅದು ಹೊಲದೊಳಗೆ ಇರಲಿ ಮತ್ತೊಂದಿರಲಿ. ನಾ ಜಿಲ್ಲಾಧಿಕಾರಿಗಳ ಜೊತೆಗೆ ಮಾತಾಡಿದ್ದೀನಿ. ನಾನು ಇಲ್ಲೇ ಎದುರಿಗೆ ಶೆಡ್ ಕಾಣಿಸ್ತಾ ಇದು ತಗಡಿನ ಇರೋದು, ಅವಕ್ಕೆ ನಾನು ಯಾವುದಾದ್ರೂ ಒಂದು ಪರಿಹಾರ ರೂಪದೊಳಗೆ ಸಹಾಯ ಮಾಡೋಣ ಅನ್ನುವಂಥ ಮಾತನ್ನು ಜಿಲ್ಲಾಧಿಕಾರಿಗಳು ಭರವಸೆ ಕೊಟ್ಟಿದ್ದಾರೆ. ಅದಕ್ಕೆ ನಾನು ತಲಾಟೆ ಆಗಲಿ, PDO ಆಗಲಿ, ಮತ್ತೊಬ್ಬರೇ ಆಗಲಿ, ನೀವು ಸರ್ವೆ ಮಾಡೋದ್ರೊಳಗೆ ಯಾವುದು ಹಿಂದೇಟು ಹಾಕಲಾರ್ದ ಸರಿಯಾದ ಮಾಹಿತಿ ಕೊಡಂತ ಈಗಾಗಲೇ ಸೂಚನೆ ಕೊಟ್ಟಿದ್ದೀನಿ. ಅದಕ್ಕೆ ಅದು ಆ ಪ್ರಕಾರ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನಮಗೆಲ್ಲರಿಗೂ ಇದೆ.
ಅಂದ್ರೆ ಇಲ್ಲಿ ಬಡ ವ್ಯಾಪಾರಸ್ಥರಿಗೂ ಒಂದು ಪೂಜಾ ಸಾಮಗ್ರಿ.
ಅವ್ರಿಗೇನು ಅವ್ರೇನು ಹಾಂ, ಅವ್ರಿಗೇನು ನುಕ್ಸಾನ್ ಆಗಿದೆ, ಮೊದಲು ಯಾವ ರೀತಿ ಇತ್ತು ಅದನ್ನು ಮಾಡಿಕೊಡ್ಲಿಕ್ಕೆ ಅದನ್ನೆಲ್ಲ ಸಹಾಯ ಮಾಡ್ತೀವಿ.
Okay, thank you.